ಈ ವಿಸಿಟ್ ಅಲ್ಲ, ಇದು ನೈಡೆಕ್ನ ಒಂದು ಅತ್ಯಂತ ಮಹತ್ವಾಕಾಂಕ್ಷಿ ಮತ್ತು ಒಂದು ಶ್ರೇಷ್ಠವಾದಂಥ ಒಂದು ಕಂಪನಿ. ಈ ಕಂಪನಿಯ ಒಂದು ಕ್ಲಿಯರೆನ್ಸ್ ನಾವು ಕಳೆದ ಎರಡು ವರ್ಷ ಹಿಂದೆ ಕೊಟ್ಟಿದ್ದೀವಿ. ಎರಡು ವರ್ಷದಲ್ಲಿ ಇವತ್ತೊಂದು ದಿವಸ ಎಲ್ಲವನ್ನ ಇವತ್ತೊಂದು ದಿವಸ ತಾವು ನೋಡಿದ್ದೀರಿ, ಅಷ್ಟು ಶೀಘ್ರವಾಗಿ ಇವತ್ತು ದಿವಸ ಮಾಡಿದ್ದಾರೆ. ಇವತ್ತು Consul General of France, Consul General of Japan ಅವರೆಲ್ಲರ ಸಮಕ್ಷಮದಿಂದ ಇವತ್ತು ನಾವು ಇದನ್ನು ಉದ್ಘಾಟನೆಯನ್ನು ಮಾಡಿದ್ದೀವಿ. ಇದು ತಮ್ಮೆಲ್ಲರ ಬಯಕೆ, ಎಲ್ಲರದು ಉತ್ತರ ಕರ್ನಾಟಕ ಕಡೆ ಬಿಯಾಂಡ್ ಬ್ಯಾಂಗ್ಳೂರ್ ಇಂಡಸ್ಟ್ರೀಸ್ ಬರಬೇಕು ಅಂಥೇಳಿ. ಈ ಸಲ ಭಾಳ ಹೆಮ್ಮೆಯಿಂದ ಹೇಳ್ತೀನಿ, ಮೊನ್ನೆ ನಡೆದಂಥ ಜಾಗತಿಕ ಬಂಡವಾಳ ಹೂಡಿಕೆದಾರ ಸಮಾವೇಶದಲ್ಲಿ ಬಿಯಾಂಡ್ ಬ್ಯಾಂಗ್ಳೂರಿಗೆ ನಮಗೆ ಸೆವೆಂಟಿ ಫೈವ್ ಪರ್ಸೆಂಟ್ ಬಂದಿದೆ. ಅದೇ ಸುತ್ತಮುತ್ತ ಇನ್ಕ್ಲೂಡಿಂಗ್ ಅದು ಬ್ಯಾಂಗ್ಳೂರು ರೂರಲ್ ಎಲ್ಲ ಬರ್ತದೆ. ಉತ್ತರ ಕರ್ನಾಟಕಕ್ಕೆ ಫಾರ್ಟಿ ಫೈವ್ ಪರ್ಸೆಂಟ್ ಪ್ರಪೋಸಲ್ಸ್ ಬಂದಿದ್ದಾವೆ. ಈ ಎಲ್ಲವನ್ನು ಕೂಡ ನಾವು ಫಾಲೋ ಅಪ್ ಮಾಡ್ತಾ ಇದ್ದೀವಿ. ನಾವು ಡೇ ಟು ಡೇ ಬೇಸಿಸ್ನಲ್ಲಿ ಇವತ್ತು ನಾವು ಈ ಎಲ್ಲ ಏನು ನಮಗೆ ಕಮಿಟ್ಮೆಂಟ್ಸ್ ಬಂದಿದ್ದಾವೆ, ಆ ಕಮಿಟ್ಮೆಂಟ್ಸನ್ನು ಇವತ್ತು ದಿವಸ ನಾವು ಫಾಲೋ ಮಾಡ್ತಾ ಇದ್ದೀವಿ. ಫಾಲೋ ಮಾಡೋ ಮೂಲಕ ಇವತ್ತು ನಾವೇನು ಹತ್ತು ಲಕ್ಷ ಕೋಟಿ ಇವತ್ತು ಇದು ಮಾಡಿದ್ದೀವಿ, ಆರು ಲಕ್ಷ ಜನಕ್ಕೆ ಉದ್ಯೋಗ ಸಿಗಬೇಕು ಅಂತೇಳಿ. ಇವತ್ತು ಅದರಲ್ಲಿ ನಮ್ಮ ಟಾರ್ಗೆಟ್ ಸೆವೆಂಟಿ ಪರ್ಸೆಂಟ್ ಇದೆ ಅಂತ ನಾನು ಹಿಂದೆನೂ ಕೂಡ ಹೇಳಿದ್ದೀನಿ. ಆ ಸೆವೆಂಟಿ ಪರ್ಸೆಂಟ್ ಅಷ್ಟು ಇವತ್ತು ದಿವಸ ಮಟೀರಿಯಲ್ ಆಗಬೇಕು. ಆ ದಿಶೆಯಲ್ಲಿ ನಾವು ಎಲ್ಲ ರೀತಿಯ ಪ್ರಯತ್ನಗಳನ್ನ ಮಾಡ್ತಾ ಇದೀವಿ, ಗಂಭೀರವಾದಂಥ ಪ್ರಯತ್ನಗಳು ಮಾಡ್ತಾ ಇದ್ದೀವಿ. NIDEC ಬಗ್ಗೆ ಈಗ ಅವರು ಒಂದು ಎರಡು ವಿಚಾರಗಳನ್ನ ಹೇಳ್ತಾರೆ. ಒಂದು ನಿಮಿಷ, ಒಂದು ನಿಮಿಷ, ಒಂದು ಮುಗೀತು, ಮುಗೀತು. NIDEC ಬುಕ್ಸ್ ಬಂದು ಬಂದಿದ್ದು ಅದಕ್ಕೆ ಯಾವಾಗಲೂ ನೀವು ಕೇಳ್ತೀರಿ ಉತ್ತರ ಕರ್ನಾಟಕ ಇಂಡಸ್ಟ್ರೀಸು, ಅದು ನಿಮ್ಮ ಊರಿಗೆ ಇಂಡಸ್ಟ್ರಿ ಬಂದಿದೆ. ಒಂದು ಒಂದು ಮುಗಿಸ್ಬಿಡಿ ಇವರು NIDEC NIDEC ಬಗ್ಗೆ ಮುಗಿಸ್ಬಿಡಿ.
Speak about NIDEC Corporation.
ಕನ್ನಡದಲ್ಲಿ ಹೇಳ್ಬಿಡಿ, ನಿಮ್ಗೆ ಕನ್ನಡ ಬರ್ತದೆ.
NIDEC Corporation ಒಂದು ಜಪಾನೀಸ್ ಐವತ್ತೆರಡು ವರ್ಷ ಹಳೆ ಕಂಪ್ನಿ. ಮೂರು ವರ್ಷಗಳ ಹಿಂದೆ ಆ, ಕರ್ನಾಟಕದಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಬೇಕಂತ ನಾವು ಯೋಚನೆ ಮಾಡೋಕ್ಕೆ ಶುರು ಮಾಡಿದ್ವಿ. ಶುರು ಮಾಡಿದಾಗ ಒಂದು ಫ್ಯಾಕ್ಟ್ರಿ ಹಾಕಬೇಕಂತ ಆಯಿತು. ಕೊನೆಗದು ಮಲ್ಟಿ ಬಿ ಯು ಕಾನ್ಸೆಪ್ಟ್ ಇರೋದ್ರಿಂದ ಅದು ಹೋಗಿ ಆರು ಫ್ಯಾಕ್ಟ್ರಿ ಆಗಿದೆ. ಎಂ ಬಿ ಪಾಟೀಲ್ ಅವರಿಗೆ ನಾವು ಎರಡೂವರೆ ವರ್ಷದಿಂದ ಅಪ್ರೋಚ್ ಮಾಡಿದಾಗ ಫುಲ್ ಅಶೂರೆನ್ಸ್ ಕೊಟ್ಟರು, ನಮ್ಗೆ ಏನೇನು ಬೇಕು ಎಲ್ಲ ಸಹಾಯ ಮಾಡ್ತೀವಿ, correct land plus environmental clearance. So ಹದಿನೆಂಟು ತಿಂಗಳಲ್ಲಿ ಎಂ ಬಿ ಪಾಟೀಲ್ ಅವರ ನೇತೃತ್ವದಲ್ಲಿ ಈಗ ನಾವು ಇವತ್ತು ಸಾಫ್ಟ್ ಓಪನಿಂಗ್ ಅಂತೀವಿ, ಅಂದರೆ ಕ್ಯಾಂಪಸ್ ರೆಡಿ ಆಗಿದೆ. ಪ್ರೊಡಕ್ಷನ್ನು ಇನ್ನೂ ಒಂದು ಮೂರಿಂದ ನಾಲ್ಕು ತಿಂಗಳ ಬೇಕು. ಸೊ ತಮಗೆಲ್ಲರಿಗೂ ಧನ್ಯವಾದಗಳು. ಸೊ
ಪ್ರೊಡಕ್ಷನ್ ಪ್ರೊಡಕ್ಷನ್ ಬಗ್ಗೆ ಏನು ಏನು ಅಲ್ಲ.
ಇಲ್ಲಿ ನಾವು ಡೇಟಾ ಸೆಂಟರ್ ಮಾರ್ಕೆಟಿಗೆ ಬೇಕಾದಂಥ power backup generator, wind generator, renewable ಎನರ್ಜಿಗೆ battery storage, ಆಮೇಲೆ ಈಗ ಕರ್ನಾಟಕದಲ್ಲಿ ಮತ್ತು ಪೂರ ನಮ್ಮ ಭಾರತದಲ್ಲಿ ಇ ವಿ ವೆಹಿಕಲ್ ಬಗ್ಗೆ ಭಾಳ ಮಾತಾಡ್ತಾ ಇದ್ದೀವಿ. ಟೂ ವೀಲರ್ ಆಯಿತು, ತ್ರೀ ವೀಲರ್ ಆಯಿತು, ಕಮರ್ಷಿಯಲ್ ವೆಹಿಕಲ್ಲು, ಎಲೆಕ್ಟ್ರಿಕ್ ಬಸ್ಸು. So ಈ ಕ್ಯಾಂಪಸ್ನಲ್ಲಿ ನಾವು ಮೋಟ್ರಸ್ ಮಾಡ್ತೀವಿ, ಅಂದರೆ ಎಲೆಕ್ಟ್ರಿಕ್ ಬಸ್ಗಳಿಗೆ ಮತ್ತು ಎಲೆಕ್ಟ್ರಿಕ್ ಟ್ರ್ಯಾಕ್ಟರ್ಗಳಿಗೆ. ಸೊ ಕರ್ನಾಟಕ ಮತ್ತು ಭಾರತದ ಏನು ಫೋಕಸ್ಡ್ ಇಂಡಸ್ಟ್ರಿ ಇದೆ ಅಂತೀವಲ್ಲ, ನಮ್ಮ ಈ ಕ್ಯಾಂಪಸ್ಸು ಎಕ್ಸಾಕ್ಟ್ಲಿ ಕಾಂಪ್ಲಿಮೆಂಟ್, ಅಂದರೆ ಅದಕ್ಕೆ ಏನೇನು ಬೇಕೋ ಅದನ್ನೆಲ್ಲ ಮಾಡ್ತಾ ಇದ್ದೀವಿ. ಸೊ ಇದು ಬರೀ ಒಂದು ಬಿಗಿನಿಂಗು. ಐವತ್ತೈದು ಮಿಲಿಯನ್ ಡಾಲರ್ ಇನ್ವೆಸ್ಟ್ಮೆಂಟ್ ಇದೆ.
ಹೋದ ವಾರ ಸಾಹೇಬರು ಇನ್ನೊಂದು ಇಪ್ಪತ್ತು ಎಕರೆಗೆ ಪರ್ಮಿಷನ್ ಕೊಟ್ಟಿದ್ದಾರೆ. ಸೊ ಮುಂದೆ ಇನ್ನು ಬ್ಯಾಟ್ರಿ ಸ್ಟೋರೇಜ್ ಸೊಲ್ಯೂಷನ್ ಅಂತ ಅಂತ ಇದ್ದೀವಿ. ಅದಕ್ಕೂ ನಾವು ಇಲ್ಲೇ ಟೆಕ್ನಾಲಜಿ ತರಬೇಕು ಫ್ರಾನ್ಸಿಂದ ಮತ್ತು ಇಟಲಿಯಿಂದ ತರೋಂಥ ನಿರ್ಧಾರ ಮಾಡಿದ್ದೀವಿ ಇವತ್ತು. ಸೊ ಒಂದು NIDEC ಹಿಸ್ಟ್ರಿಯಲ್ಲಿ ಇದೊಂದು ಒಳ್ಳೆಯ ದಿನಾಚರಣೆ.
ಉದ್ಯೋಗ ಎಷ್ಟು ಸಿಗ್ತದೆ ಅಂತ ಹೇಳ್ಬಿಡಿ.
ಈ ಭಾಗದಲ್ಲಿ ಉದ್ಯೋಗ ಎಷ್ಟು ಉದ್ಯೋಗದಲ್ಲಿ ನೋಡಿ, ನಾವು ಎಂಟುನೂರಿಂದ ಒಂಬೈನೂರು ಡೈರೆಕ್ಟ್ ಎಂಪ್ಲಾಯ್ಮೆಂಟು, ಆಮೇಲೆ ಇನ್ನೊಂದು ಎಂಟುನೂರಿಂದ ಒಂಬೈನೂರು ಇಂಡೈರೆಕ್ಟ್ ಎಂಪ್ಲಾಯ್ಮೆಂಟು. ಇದು ನಮ್ಮ ಕ ಇದ್ರ ಸಪ್ಲೈಯರ್ ಬೇಸು ಎಲ್ಲ ನೋಡ್ಕೋತ ಹೋದರೆ ನನ್ನ ಪ್ರಕಾರ ಕನಿಷ್ಠ ಒಂದು ಮೂರು ಸಾವಿರದಿಂದ ನಾಲ್ಕು ಸಾವಿರ ಫ್ಯಾಮ್ಲಿಗಳಿಗೆ ಈ ಕ್ಯಾಂಪಸ್ ಉದ್ಯೋಗವನ್ನು ಒದಗಿಸ್ಕೊಡುತ್ತಂತೆ ನಮ್ಮ ಎಸ್ಟಿಮೇಷನ್ ಪ್ರಕಾರ ಬಂದಿದೆ. ಇದು ಬರೀ ಬಿಗಿನಿಂಗು.
ಸರ್, ಆಯ್ತಾ, ಕೋಟೂರು ಜಮೀನು ನೀಡಿದಾರಲ್ಲ ರೈತರು.
ಬಿಡಿ.
ಇಲ್ಲಿ ಡೇಟಾ ಸೆಂಟರ್ಗೆ ಟೂ ಪಾಯಿಂಟ್ ಫೈವ್ ಮೆಗಾವ್ಯಾಟ್ ಮತ್ತು ಫೋರ್ ಮೆಗಾವ್ಯಾಟ್ ಮಿಷಿನ್ ಮತ್ತು ಇಲ್ಲಿ ಸ್ಮಾರ್ಟ್ ಎಕ್ಸಾನ್ ಅಂತ ಹೇಳಿ ಎಕ್ಸೈಟೇಷನ್ ಸಿಸ್ಟಮ್ನ ನಾವಿಲ್ಲಿ ತೋರ್ಸೋದಕ್ಕೆ ಪ್ರಯತ್ನ ಪಡ್ತಾ ಇದ್ದೀವಿ.
ಇದು ಹೇಳಿ ಹೇಳಿ.
ಇಟ್ಸ್ ಇದು ಫ್ರೆಂಚ್ ಟೆಕ್ನಾಲಜಿ ಇದೆ, ಜಪಾನೀಸ್ ಟೆಕ್ನಾಲಜಿ ಇದೆ. ಇದೆಲ್ಲ ಅಮೆರಿಕನ್ ಕಸ್ಟಮರ್ ಎಲ್ಲರಿಗೆ ಕಳಿಸ್ತೀವಿ.
Okay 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 we can do that. Huh? This is uh, uh, from uh, Dharwad, uh, from uh, uh, technology from uh, France and Japan to U S and everywhere. So, huh?
Export ಆಗುತ್ತೆ ಸರ್? ಇದು ಎಕ್ಸ್ಪೋರ್ಟ್ ಎಲ್ಲಿಗೆ?
Expo America mainly, local also, America also, and other uh, countries also.
ಅಮೆರಿಕಾಗಾಗುತ್ತೆ, ಯುರೋಪ್ಗಾಗುತ್ತೆ.
ನಿಮ್ಮಿಂದ ಬೇರೆ ದೇಶಗಳು.
ಧಾರವಾಡ ಟೂ ಮೆಗಾವ್ಯಾಟ್ ಮತ್ತು ತ್ರೀ ಮೆಗಾವ್ಯಾಟ್ ಮಿಷಿನ್ಗಳು ಇದು ಡೇಟಾ ಸೆಂಟರ್ ಬಿಸ್ನೆಸ್ಗಳಿಗೆ ತುಂಬ ಉಪಯೋಗ ಆಗುತ್ತೆ. ಇವುಗಳನ್ನ ಈ ನಮ್ಮ ಒಂದು ಕಾರ್ಖಾನೆಯಲ್ಲಿ ನಮ್ಮ ಧಾರವಾಡ ಫೆಸಿಲಿಟಿಯಿಂದ ಪ್ರ ಉತ್ಪಾದನೆ ಮಾಡಿ ಇನ್ನು ಮುಂದಕ್ಕೆ ಇನ್ನು ಹೆಚ್ಚಿನ ದೇಶಗಳಿಗೆ ರಫ್ತು ಮಾಡೋ ಉದ್ದೇಶ ನಮ್ಮಲ್ಲಿದೆ.
ನಾ ಬರ್ತೀನಿ. ಓಕೆ, ಅವ್ರಿಗೆ ಹೇಳಿ.
ಅವ್ರ ಮುಂದೆ.